ನೀವು ನೋಡ್ತಿದ್ದೀರಾ TV forty six news Kannada. ನಾನು ಮೇಘನಾ ಲೋಕೇಶ್. ಬೇಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಇತ್ತೀಚಿನ ದಿನ ಮಾತ್ರೆ, ಔಷಧಿಗಳ ಕೊರತೆ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾದ ಹಿನ್ನೆಲೆಯಲ್ಲಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳು ಶೀಘ್ರದಲ್ಲೇ ಇಂತಹ ಕೊರತೆಯನ್ನು ನೀಗಿಸಲು ಮುಂದಾಗಬೇಕಿದೆ ಹಾಗೂ ನಾನು ಕೂಡ ಈ ಬಗ್ಗೆ ಆರೋಗ್ಯ ಸಚಿವರ ಬಳಿ ಮಾತನಾಡುವೆ ಎಂದು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು.
ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದ ಆರೋಗ್ಯ ರಕ್ಷಾ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿದ ಅವರು, ಪ್ರವಾಸಿ ತಾಣದಲ್ಲಿ ಬೇಲೂರು ಆಸ್ಪತ್ರೆ ಇನ್ನಿತರ ಕ್ಷೇತ್ರಕ್ಕೆ ಮಾದರಿಯಾಗಬೇಕಿದೆ. ಆದರೆ ಮೂಲಭೂತ ಸೌಲಭ್ಯಗಳಿಂದ ಇನ್ನೂ ಮುಕ್ತಿ ಹೊಂದಿಲ್ಲ ಎಂಬುದು ನಿಜಕ್ಕೂ ಶೋಚನೀಯ. ಇದಕ್ಕೆ ಕಾರಣ ಇಲ್ಲಿನ ಆಡಳಿತ ವೈದ್ಯಾಧಿಕಾರಿಗಳ ಪಾತ್ರ ಬಹುಮುಖ್ಯ. ತಮ್ಮ ಆಡಳಿತ ಸಿಬ್ಬಂದಿಗಳ ಬಗ್ಗೆ ಹತೋಟಿ ಇಲ್ಲ, ಮಾತ್ರೆ ಔಷಧಿ ಕೊರತೆ, ಹೀಗೆ ಹತ್ತಾರು ಸಮಸ್ಯೆಗಳಿಂದ ಬೇಲೂರು ಆಸ್ಪತ್ರೆ ಬಡವಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಆಸ್ಪತ್ರೆಯ ಪ್ರಕಾರದಲ್ಲಿ ಜನೌಷಧಿ ಕೇಂದ್ರ ನೆಹರು ನಗರಕ್ಕೆ ಸ್ಥಳಾಂತರವಾಗಿರುವ ಕಾರಣವೇನು? ಮೊದಲೇ ಆಸ್ಪತ್ರೆಯಲ್ಲಿ ಔಷಧಿ ಕೊರತೆಯ ಹಿನ್ನೆಲೆಯಲ್ಲಿ ಬಡ ರೋಗಿಗಳು ಖಾಸಗಿ ಮೆಡಿಕಲ್ ಅಂಗಡಿಗಳಲ್ಲಿ ಔಷಧಿ ತೆಗೆದುಕೊಳ್ಳುವ ಹೀನ ಸ್ಥಿತಿ ಬಂದಿದೆ. ನಮಗೆ ಅಂಕಿಅಂಶಗಳ ಲೆಕ್ಕ ಬೇಕಿಲ್ಲ, ಇಲ್ಲಿ ಯಾವುದೇ ಕೊರತೆ ಇಲ್ಲದಂತೆ ನೋಡಿಕೊಳ್ಳಿ. ವಿಶೇಷವಾಗಿ ಎಲ್ಲಾ ಕಾಯಿಲೆಗಳನ್ನು ಒಂದೇ ರೀತಿಯಲ್ಲಿ ಪರಿಗಣಿಸುವ ಬದಲು ಆಯಾ ವೈದ್ಯರ ಅಗತ್ಯತೆಯನ್ನು ಪೂರೈಸಿ ಬರುವ ರೋಗಿಗಳನ್ನು ಸೌಜನ್ಯದಿಂದ ಕಾಣುವ ಮನೋಭಾವ ಹೊಂದಿರಬೇಕು. ಪ್ರತಿ ರೋಗಿಗಳಿಗೆ ಗುಣಮಟ್ಟದಿಂದ ಕೂಡಿದ ಆಹಾರ ನೀಡಬೇಕೆಂದು ತಾಕೀತು ಮಾಡಿದರು. ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ಚಂದ್ರಶೇಖರ, ಹರ್ಷ ಮತ್ತು ದೇವರಾಜ್ ಮಾತನಾಡಿ, ಜನರಿಕ್ ಜನೌಷಧಿ ಮಳಿಗೆ ಏಕಾಏಕಿ ನೆಹರು ನಗರಕ್ಕೆ ಸ್ಥಳಾಂತರದ ಹಿನ್ನೆಲೆ ಅನುಮಾನ ಕಾಡುತ್ತಿದೆ. ಹೀಗಾದರೆ ಬಡವರ ಗತಿ ಏನು? ಸರ್ಕಾರ ಬಂದು ಎರಡು ವರ್ಷ ಕಳೆದಿದ್ದರೂ ಕೇವಲ ಒಂದು ಸಭೆ ನಡೆಸಲಾಗಿದೆ. ಕೇವಲ ಹೆಸರಿಗೆ ನಾವು ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರು. ಆಸ್ಪತ್ರೆಯಲ್ಲಿ ಸಮಸ್ಯೆಗಳ ದೂರು ಹೆಚ್ಚಿದ್ದು ಯಾರ ಜೊತೆ ಚರ್ಚಿಸುವುದು ಎಂಬುದೇ ತಿಳಿದಿಲ್ಲ. ತಾಲೂಕಿಗೆ ನೂರು ಬೆಡ್ ಇರುವ ದೊಡ್ಡ ಆಸ್ಪತ್ರೆ, ಸ್ಕ್ಯಾನಿಂಗ್ ಮಿಷನ್ ಅವಶ್ಯಕವಿದ್ದು ಶಾಸಕರು ಗಮನ ಹರಿಸಬೇಕು. ಆಸ್ಪತ್ರೆಗೆ ಬರುವ ಆದಾಯದಲ್ಲೇ ಆಸ್ಪತ್ರೆ ಅಭಿವೃದ್ಧಿಪಡಿಸಲು ಬಳಸಬೇಕು ಎಂದರು.
ಬೇರೆ ಆಲ್ಟರ್ನೇಟ್ ಕೊಟ್ಟಾಗ ಆ ಮಾನಸಿಕತೆಗೆ ಅದು ಹೊಂದೋದಿಲ್ಲ. ಆ ಥರದ್ದು ವ್ಯವಸ್ಥೆ ಇದಿರುತ್ತೆ. ಇದು ನೀವು ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ ಆಗಬೇಕು. ಆಮೇಲೆ ಆದಾಯ, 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 ಆದಾಯಕ್ಕೋಸ್ಕರ ಆರೋಗ್ಯದಲ್ಲಿ ಆದಾಯ ತೆಗಿತಕ್ಕಂಥದ್ದು ಬೇಡ. ಐವತ್ತು ರೂಪಾಯಿಗೆ ಏನು ನಿಗದಿ ಮಾಡಿದ್ದೀರ, ಅದನ್ನು ಮೊಬೈಲನ್ನು ತಗೊಂಡು ಅದನ್ನು ಆನ್ ಮಾಡಿ ಇದು ಮಾಡಿ, ಅದು ಸ್ಕ್ಯಾನ್ ಕಾಪಿ ಬೇಕೇ ಬೇಕು. ಆ ಸ್ಕ್ಯಾನ್ ಕಾಪಿನ ನೀವು ಕೊಡ್ತಕ್ಕಂಥದ್ದು ಆಗಬೇಕು. ಯಾಕೆಂದರೆ ಮೊಬೈಲಲ್ಲಿ ಆನ್ ಮಾಡಿ ತೋರ್ಸೋಕ್ಕಾಗುತ್ತಾ ಸರ್? ಕಾಪಿ ಇದ್ದರೆ ಏನಾಗುತ್ತೆ, ಅವ್ರಿಗೆ ತಗೊಂಡು ಬರ್ತಕ್ಕಂಥ. ಹಾಂ, ಮೆಡಿಕಲ್ ಕಾಲೇಜಲ್ಲಿ ಯಾರಮ್ಮ ಮಾಡೋದು? ಮೆಡಿಕಲ್ ಸ್ಟೂಡೆಂಟ್ಸ್ಗಳು. ಸ್ಟೂಡೆಂಟ್ಸ್ಗಳಿಗೆ ಮೊಬೈಲ್ ಈಗ ನಮ್ಮ ರೈತರುಗಳ ಹತ್ರ ಎಲ್ಲಿರುತ್ತೆ ಮೊಬೈಲು? ಅವ್ರಿಗೆ ಆಪ್ರೇಟ್ ಮಾಡ್ತಕ್ಕಂಥದ್ದು ಎಲ್ಲಿರುತ್ತೆ? ಸ್ಟೂಡೆಂಟ್ಸ್ಗಳಿಗೆ ಈ ಇತ್ತೀಚಿನ ಸಾಫ್ಟ್ವೇರ್ಗಳು ಅವ್ರ ಗಮನದಲ್ಲಿರುತ್ತೆ, ಅದನ್ನು ಮಾಡ್ತಾರೆ. ಅದನ್ನು ಮಾಡಲಿ. ನೀವು ಐವತ್ತು ರೂಪಾಯಿ ಇದನ್ನು ತಗೊಂಡು ಪ್ರಿಂಟ್ ಕೊಡು, ಇಲ್ಲ ಬೇಡ ನನಗೆ ಯಾರ ಅವಶ್ಯಕತೆ ಇಲ್ಲ ಪ್ರಿಂಟು, ನಾನು ತಗೊಂಡೋಗಿ ಡಾಕ್ಟ್ರಿಗೆ ತೋರಿಸ್ತೀನಿ ಅಂತಕ್ಕಂಥದ್ದು ಕಳಿಸಿ. ತೊಂದರೆ ಯಾರೋ ಎಜುಕೇಟೆಡ್ಸ್ ಇರ್ತಾರೆ.
ಈ ಸಂದರ್ಭದಲ್ಲಿ ಸಕಲೇಶಪುರ ಉಪವಿಭಾಗಾಧಿಕಾರಿ ರಾಜೇಶ್, ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ, ಪಿಡಬ್ಲ್ಯೂಡಿ ಎಇ ಕೃಷ್ಣೇಗೌಡ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ್, ರಕ್ಷಾ ಸಮಿತಿಯ ಸದಸ್ಯರಾದ ಕೋಳಿ ರಘು, ಹರ್ಷ, ರೇಣುಕಯ್ಯ, ಸುಧಾ, ಆಸ್ಪತ್ರೆ ಅಧಿಕಾರಿಗಳಾದ ಮಮತಾ, ರವಿ, ಕೃಷ್ಣೇಗೌಡ ಇತರರು ಇದ್ದರು. ಗಣೇಶ್, TV forty six news Kannada, Belur.
You are watching T V forty-six News Kannada.